ಎಡಿ ಆ ಒಂದು ಡಿವನ್ ಪವರ್ ಮಾಡ್ಕೊಂಡ್ಬಿಡ್ತೀವಿ ನೀವು ಇಲ್ಲಿದ್ದೀರಾ ಸ್ತ್ರೀನಲ್ಲಿ ನಾವು ಒಂದ್ಸಲಿ ಡಾಕ್ಟರ್ ರಾಜ ನಮಸ್ಕಾರ ಹೇಗಿದ್ದೀರಲ್ಲ ಬಗ್ಗೆ ನಾನು ಹೇಳೋದಕ್ಕಿಂತ ನೀವು ಹೇಳೋದಕ್ಕಿಷ್ಟ ಆದ್ರೆ ಇಷ್ಟ ಆದಾಗ ರಾಜಅಲಿ ಬಸ ಜರ್ನಿ ನಾನು ಅಡ್ರೆಸ್ ಮಾಡ್ಕೊಂಡು ಬಂದಿದ್ದೀನಿ ಗೋಧಿ ಬಣ್ಣದಲ್ಲಿ ಹಾಕ್ಬೋದು ಗೋಧಿ ಬಣ್ಣದಲ್ಲಿ ಬೇಸ್ ವಾಯ್ಸ್ ನೋಡಿ ಯಾವಾಗ ಸಿಗೋದು ಅದೇ ತರ ಮ್ಯೂಟ್ ಮಾಡ್ತಿದ್ದೆ ಅವಾಗ ಈಗಿಡಿದಿನ ಕೆ ಜಿ ಎಫ್ ಆಗ್ಬೋದು ಇವತ್ತು ಲವ್ಲಿ ಆಗ್ಬೋದು ಹೆಸರು ಲವ್ಲಿ ತುಂಬ ಪಕ್ಕಾ ಒಂದು ಕಮರ್ಷಿಯಲ್ ಮಾಸ್ ಈ ಸಿನಿಮಾದ ಟೈಲರ್ ರಿಲೀಸ್ ಮಾಡ್ಕೊಡ್ಬೋದ ಅಂತ ಹೇಳಿ ಹರಿಪ್ರಿಯ ಅವರು ನನಗೆ ಫೋನ್ ಮಾಡೋರು ವಸಿಷ್ಠ ಆಚೆ ಇದಾರೆ ಬಂದ ತಕ್ಷಣ ಫೋನ್ ಅಂತ ನಾನು ಅವ್ರಿಗೆ ತುಂಬಾ ಆತ್ಮೀಯ ಸ್ನೇಹಿತರು ಹೋದ್ರೆ ಹುಡುಗರ ತರ ಗುರು ಗುರು ಅಂತ ಮತ ವೇದಿಕೆ ನಾವಿಬ್ಬರು

ನನ್ನ ಮೊದಲನೇ ನಿರ್ದೇಶನದಲ್ಲಿ ಇವರೇ ಹೀರೋಯಿನ್ ಆಗಿದ್ರು ನಾನು ಹೆಡ್ಲಿ ಸಿನಿಮಾ ಮಾಡಿದಾಗ ಮೊದಲನೇ ನಾಯಕನಾಗಿ ನಟಿಸ್ತಾ ಕೂಡ ಅವರೇ ಹೀರೋಯಿನ್ ಆಗಿದ್ರು ಸೊ ಹಾಗಾಗಿ ಅದು ಹಾಗಾಗಿ ಅವರು ಕರೆದು ಬಂದಾಗ ಬರ್ತೀನಿ ಅಂತ ಬಂದೆ ನಾನು ಈ ಥರದ ಎಕ್ಸ್ಪೆಕ್ಟ್ರೇಷನ್ ಇರಲ್ಲ ಒಂದು ಈ ಥರದ ಒಂದು ನಟ ಮತ್ತು ಈ ಥರದ ಒಬ್ಬ ನಾಯಕ ಅದೊಂದು ಫಿಲ್ಮ್ ಒಂದು ಫೀಲಿಂಗ್ ಬಾಕಿ ಇತ್ತು ಚಿತ್ರರಂಗದಲ್ಲಿ ಕನ್ನಡ ಚಿತ್ರರಂಗಕ್ಕೆ ವಿಶಿಷ್ಟ ಒಂದು ಆಸ್ತಿ ಆಗ್ತಾರೆ ದೈವರು ನಿರ್ಮಾಪಕರಿಗೆ ನಾನು ಕಂಗ್ರಾಜ್ಯುಲೇಷನ್ ಹೇಳ್ತೇನೆ ತುಂಬ ಅದ್ಭುತವಾಗಿ ತುಂಬ ಹೆಚ್ಚಾಗಿ ಸರ್ಮಾನ ಮಾಡಿದರೆ ಮೊದಲಿಂದ ನಿರ್ದೇಶನ ನಿರ್ದೇಶಕ ಮಾಡುವಂಥ ಚೀನಾದರೆ ಅವರು ಏನು ಕೇಳಿಸಿದ ಪುಷ್ಪ ವಿಮಾನ ಆಗಿದೆ ಸೈಲೆಂಟ್ ಸೈಲೆಂಟ್ ಇವಾಗ ವಶಿಷ್ಠರಿಗೆ ಮೈತ್ರಿ ಅಂಗಿಮದ ಕೇಳಿಸಿದ್ದೀವಿ ईकसे यार यल्ली तो मंगोर मारोगे <laughs> okay. okay. तो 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 okay. को इकसे यार ओके यल्ली तो मंगोर मारोगे okay. को नहीं कर रहे अरसा निना निवाई रंगी ओंठी नहीं तो तुम ब्रेक उस बस मोरा ओके लसीकर तुम्हारो में ना देखने रहो ना सजूर हंसाने तारे को सिंगारली जाकता था क्या पा ಹಾ ಓಕೆ ಸೊ ಎಲ್ರು ಥಿಯೇಟ್ರಿಗೆ ಒಂದು ಸಿನಿಮಾ ನೋಡಿ ಕನ್ನಡ ಸಿನಿಮಾಗಳು ಇತ್ತೀಚಿಗೆ ಬಹಳಷ್ಟು ಚರ್ಚೆ ಆಗ್ತಿರೋದು ಸಿನಿಮಾಗೆ ಜನ ಬರ್ತಿಲ್ಲ ಥಿಯೇಟರ್ಗೆ ಸಿನಿಮಾಗಳು ಓಡ್ತಿಲ್ಲ ಅನ್ನೋದು ಸೊ ಕೆಲವು ಸಲ ಮ್ಯಾಚ್ ಸೋಲ್ತೀವಿ ಕೆಲವು ಸಲ ಚೆನ್ನಾಗಿ ಹಿಟ್ ಆಗಿರೋ ಮ್ಯಾಚ್ ಅಲ್ಲಿ ಗ್ರೌಂಡಲ್ಲಿ ಜನ ಇರೋದು ಸೊ ಹಾಗಾಗಿ ನೀವು ಬಿಟ್ಕೊಳ್ಬೇಡಿ ನಾವು ಬಿಟ್ಕೊಳ್ಬಾರ್ದು ಇಬ್ರು ಒಂದು ಹಿಂದಿನ ಸಿಚುಯೇಷನ್ ಹೋಗೋಣ ಒಳ್ಳೆ ಸಿನಿಮಾ ಬಂದಾಗ ಥಿಯೇಟರ್ಗೆ ಹೋಗ್ಬಿಟ್ಟು ಜನ ನೋಡಬೇಕು ನಿಮ್ಮ ಆಶೀರ್ವಾದ ಇದ್ರೆ ಮಾತ್ರ ಕನ್ನಡ ಚಿತ್ರಗಳನ್ನು ಬೆಳೆಯಲು ಸಾಧ್ಯ ಇಲ್ಲೆಲ್ಲರೂ ಸಹಕಾರ ಇರಲಿ ಸೊ ನಮೀನು ಅವಾಗ ಕಾಲಿ ಸಿನಿಮಾ ಬರ್ತಿದೆ ಕೋಟಿ ಎರಡು ಸಿನಿಮಾ ಅಂತ ಮೂರು ಸಿನಿಮಾ ಬರ್ತಿದೆ ಅದನ್ನು ನಾನು ಪ್ರೆಸ್ ಜೊತೆ ನಾಳೆ ಮಾತಾಡ್ತೀನಿ ಸೊ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ವಸಿಷ್ಠ ಬಹು ದೊಡ್ಡ ನಟನಾಗಿ ಭೂಮಿ ಮಾಡಿದ್ರು ಕೂಡ ನಾಯಕ ನಟನಾಗಿ ಬಹು ದೊಡ್ಡ ಸ್ಥಾನಕ್ಕೆ ಇರಲಿ ಅಂತ ನಾನು ಆಶಿಸ್ತೀನಿ ನಾವು ಅವ್ರ ಬಿಂಗಾವಣ್ಣಾಗಿ ಹರಿದ್ವಿ ಅವರು ನಿಮ್ಮೆಬ್ಬರೂ ಬಾಳಲು ತುಂಬ ಚೆನ್ನಾಗಿರಲಿ ದೇವರು ನಿಮಗೆ ಆಶೀರ್ವಾದ ಮಾಡಲಿ ಹಾಗೆ ನೀವು ಬ್ರೇಕ್ ಕೊಟ್ಟರೆ ಮತ್ತೆ ಬನ್ನಿ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ ತುಂಬ ಜನ ಹೀರೋಯಿನ್ಗಳ ದೊರಕೆ ಇದೆ ಇಲ್ಲಿ ನೋಡಿ ಕನ್ನಡದಲ್ಲೇ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಪಾಟೀಲ್ ಕರ್ಕೊಂಡು ಬಂದೆ ಕ್ಯಾರೆಕ್ಟ್ರಲ್ಲಿ ಸೊ ಹಾಗಾಗಿ ನೀವು ಹೀರೋ ಹೀರೋಯಿನ್ಗಳು ಹಿಂಗೆ ಬ್ರೇಕ್ ತಗೊಳ್ಬಾರ್ದು ಸೊ ಹಾಗಾಗಿ ಆಲ್ ದಿ ಬೆಸ್ಟ್ ಲವ್ಲಿ ಬಣ್ಣಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ ನಾನು ಕರೆದಿದ್ದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ Thank you.